3 ದಿವಸದಿಂದ ಪಿಕ್ಚರ್ ನೋಡ್ಕೊಬೇಕಂತ ಇದ್ದೆ, ಆಗ್ತಾ ಇರ್ಲಿಲ್ಲ. ಧರ್ಮಸ್ಥಳ ಸುಬ್ರಹ್ಮಣ್ಯ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ ಬಂದಿದೀವಿ. ಡಿ ಬಾಸ್ ಮೂವಿ 100 ದಿವಸ ಆಚರಣೆ ಆಗ್ಲಿ ಅನ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ಬಂದಿದ್ದೀನಿ.
ದರ್ಶನ್ ಅವ್ರ ಫಿಲಮ್ ಖಂಡಿತ ಎಲ್ಲಾರು ನೋಡ್ಬೇಕು. ದರ್ಶನ್ ಅವ್ರ ಫಿಲಮ್ ಅಲ್ಲಿ ನಮ್ಮ ಕನ್ನಡದಕ್ಕೆ ಕಣ್ಮಣಿ ಅವರು ದರ್ಶನ್ ಅವರಿಂದ ಅವ್ರ ಮಾಲಾಶ್ರೀ ಮಗಳು ಕೂಡ ಇವಾಗ ಆಕ್ಟ್ ಮಾಡ್ತಾ ಇದಾರೆ. ಮಾಲಾಶ್ರೀ ಫ್ಯಾನ್ಸ್ಗಳು ನಾವೆಲ್ಲ, ಅದೇ ತರ ಅವ್ರ ಮಗಳು ಫ್ಯಾನ್ಸ್ಗಳು.
ಒಂದು ರೈತರಿಗೆ ಏನೇನ್ ಅನ್ಯಾಯ ಆಗ್ತೈತೆ, ಗೌರ್ಮೆಂಟ್ ಕಡೆಯಿಂದ ಏನೇನ್ ಬರ್ತೈತೆ, ಯಾರಿಗ ಏನೇನ್ ಸಿಗ್ತಾ ಇಲ್ಲ, ಅದನ್ನ ಕರೆಕ್ಟ್ ಆಗಿ ತೋರಿಸಿದ್ದಾರೆ ಬಾಸ್.
ಡಿ ಬಾಸ್ 4 ದಿನ ಆಯ್ತು ಟಿಕೆಟ್ ಸಿಗ್ತಾ ಇಲ್ಲ. ಇವತ್ತು 300 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ಟಿಕೆಟ್ ನಮ್ಮ ಬಾಸ್ಗೋಸ್ಕರ. ನಮ್ಮ ಬಾಸ್ ಪಿಕ್ಚರ್ ನೋಡ್ಲೇಬೇಕು ಇವತ್ತು. ಯಾವ ಫಿಲಿಮ್ ಬಿಟ್ಟಿಲ್ಲ ಇವತ್ತುವರೆಗೂ. ರಾಯಚೂರಿಂದ ಬಂದಿದ್ದೀನಿ ಫಿಲಿಂ ನೋಡಕ್ಕೆ. ನಾನ್ ನಮ್ಮ ಹುಡುಗ ಬಂದಿದ್ದೀವಿ ಸರ್ ರಾಯಚೂರಿಂದ.
ಸರ್ ನಮಸ್ತೆ ಸರ್, ನಮ್ದು ರಾಯಚೂರು ಡಿಸ್ಟಿಕ್ ಸಿಂಧನೂರು ತಾಲೂಕು ದಡೇಸೂರಿಂದ ಬಂದಿದ್ದೀವಿ. ನಾವು ದರ್ಶನ್ ಸರ್ ಪಕ್ಕ ಅಭಿಮಾನಿ. ಸಂಗೊಳ್ಳಿ ರಾಯಣ್ಣ ಹಿಡಿದು ಇಲ್ಲಿವರೆಗೆ ಆಯ್ತು ಎಲ್ಲ ನೋಡ್ತಾ ಇದೀವಿ.
ಟಿಕೆಟ್ ಸಿಕ್ಕಿಲ್ಲ ಸರ್ ನಮ್ಗೆ, ಇವತ್ತು ಸಿಕ್ಕಿಲ್ಲ.
ರಾಯಚೂರಿಂದ ಬಂದಿದ್ದೀವಿ ಸರ್. ನಾವು ದರ್ಶನ್ ಸರ್ ಪಕ್ಕ ಅಭಿಮಾನಿಗಳು ನಾವೆಲ್ಲ.
300 ರೂಪಾಯಿ ಕೊಟ್ಟು ತಗೊಂಡಿರೋದು. 300 ರೂಪಾಯಿ ಯಾಕು?
ದರ್ಶನ್ ಸರ್ ಅಂದ್ರೆ ನಮ್ಗೆ ಬಹಳ ಇಷ್ಟ. ಸಿಂಧನೂರು ತಾಲೂಕ್ ನಮ್ದೆಲ್ಲ, ಅಲ್ಲಿ ನಮ್ಮೂರಲ್ಲಿ ಅಭಿಮಾನಿಗಳಿದ್ದಾರೆ. ನಾವ್ ಇಲ್ಲಿ ಬಂದು ಫಿಲಿಂ ನೋಡ್ತಾ ಇದೀವಿ ಬೆಂಗಳೂರಲ್ಲಿ ಬಂದು.
ನಮ್ ಟಿಕೆಟ್ ಸಿಕ್ಕಿಲ್ಲ 4 ದಿನ ಆಯ್ತು.
ಅದೇ ಫಿಲಿಂ 100 ಡೇಸ್ ಓಡ್ಲಿ ಅಂತ ನಮ್ದೊಂದು ಇದೆ. ಹಾ, ಸಿಕ್ಕಿದೆ, 300 ಕೊಟ್ಟು ತಗೊಂಡಿದೀವಿ.
300 ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ ಸರ್. ಏನ್ ಮಾಡೋದು?
ಹಾ, ಓಕೆ ಬಾಸ್. ಜೈ ಡಿ ಬಾಸ್!
ಇಲ್ಲ ರೀ.
ಹಲೋ ಸರ್ ನಮಸ್ಕಾರ, ನನ್ನ ಹೆಸರು ನವೀನ್ ಅಂತ ಹೇಳ್ಬಿಟ್ಟು. ನಮ್ದು ಊರು ಕೊಡಗು ಸೋಮವಾರಪೇಟೆ ಹತ್ರ. ಅವ್ರು ನಮ್ ದರ್ಶನ್ ಡಿ ಬಾಸ್ ಪಕ್ಕ ಫ್ಯಾನು. ಅವ್ರದ್ದು ಬೃಂದಾವನ ಫಿಲಂ ಶೂಟಿಂಗ್ ಆದಾಗ ಆನೆಕಾಡ್ ಹತ್ರ ಅವ್ರು ಬಂದಿದ್ದೆ, ವಿಸಿಟ್ ಮಾಡಿ ಮಾತಾಡಿಸ್ದೆ. ಅವ್ರದ್ದು ಇದುವರೆಗೆ ಯಾವ ಫಿಲಮ್ ಬಿಟ್ಟಿಲ್ಲ, ನೋಡ್ತಾ ಇದ್ನಿ. ಇದು kaatera ನಾ ಮೂರನೇ ಸತಿ ನೋಡ್ತಾ ಇರೋದು. ನವರಂಗಲ್ಲಿ 2 ಸತಿ ನೋಡಿ, ಇದು ಮೂರನೇ ಸತಿ ಪ್ರಸನ್ನದಲ್ಲಿ. ಸೂಪರ್ ಹಿಟ್ ಆಗಿದೆ ಫಿಲಮ್. ಹಾಗೆ ಮತ್ತೆ ಅವರು ಈ ಚಿತ್ರ ಇನ್ನು 100 ಡೇಸ್ ಓಡ್ಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.
ಫಿಲ್ಮ್ ನೋಡೋಣ ಸರ್, ದರ್ಶನ ಅಭಿಮಾನಿ. ಇವತ್ತು ಫಿಲ್ಮ್ ಹೊಂಟಿದ್ವಿ ಸರ್. ರೈತರ ಬಗ್ಗೆ, ಕೂಲಿ ಬಗ್ಗೆ ಚೆನ್ನಾಗಿ ಮಾಡಿದ್ರೆ ಅಂತ ಹೇಳಿದ್ರು. ಈ ತರ ಇನ್ನೂ 10 ಫಿಲ್ಮ್ ಬರ್ಬೇಕಂತ ನಾವು ಬೇಡಿಕಂತ ಸರ್.
ಓಕೆ, ಫಸ್ಟ್ ಸಲ ನೋಡ್ತಿದ್ದೀರಾ?
ಹೌದು,
ಎಷ್ಟೇ ಸಲ ನೋಡ್ತಿದ್ದೀರಾ?
ನೋಡಿ ಸರ್, ಇವಾಗ ಬಂದಿದೆ.
ಇವಾಗಲೇ ಬಂದಿರೋದು
ಹೌದೌದು ಸರ್. ಸರ್ ಇಲ್ಲಿ ಸುಮ್ಮನೆ ಬಂದೆ ಸರ್. ಸುಮ್ಮನೆ ಸುಮ್ಮನೆ
ಓಕೆ, ಈಗ ಟಿಕೆಟ್ ಸಿಕ್ಕಿದೆ, ಖುಷಿ ಆಗ್ತಿದ್ಯಾ?
ಖುಷಿ ಆಗ್ತದೆ ಸರ್.
ಓಕೆ,
ಹೌದು ಹೌದು ಸರ್.
ಸರ್ ಮಸ್ತ್ ಆಗಿದೆ ಮೂವಿ. ಬಾಸ್ ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ.
ಓಕೆ ಸರ್, ಇವಾಗ ಡಬಲ್ ಶೇಡ್ ಅಲ್ಲಿ ಕಾಣಿಸ್ತಾರೆ, ನಿಮ್ಗೆ ಹೆಂಗೆ ಫೀಲ್ ಆಯ್ತು?
ಬಟ್ ಫಸ್ಟ್ ಲುಕ್ ಮಸ್ತ್ ಆಗಿದ್ರು, ಸೆಕೆಂಡ್ ಲುಕ್ ಸ್ವಲ್ಪ ವಯಸ್ಸಾದಂಗೆ ಕಂಡ್ರಲ್ಲ, ಸೊ ಒಂಚೂರು ಹಂಗೆ ಬೇಜಾರಾಯ್ತು.
ಓಕೆ, ಈಗ ಫೈಟ್ ಸೀನ್ ಎಲ್ಲ ಸಖತ್ತಾಗಿದೆ, ಏನ್ ಅನ್ಸ್ತು ಫೈಟ್ ಸೀನ್ಗಳು?
ಹಾ ಸರ್, ಫೈಟ್ ಮಾತ್ರ ಮಕರಾಬು ಸರ್, ಮಸ್ತ್ ಮಾತ್ರ.
ಓಕೆ.
ಈಗ Kaatera collection almost 3 days ಇಂದ ಅಲ್ಲಿ 36 ಕೋಟಿ, 45 ಕೋಟಿ ಅಲ್ಲಿವರೆಗೂ ಹೋಗಿದೆ. ಇವತ್ತು ಎಷ್ಟಾಗ್ಬೋದು ಅಂತ ಅನ್ಕೊಂತೀರಾ? Sunday new year.
Sir, expect ಇಲ್ಲ, ಎಕ್ಸ್ಪೆಕ್ಟ್ ಇಲ್ಲ, ಎಕ್ಸ್ಪೆಕ್ಟ್ ಅದಕ್ಕೂ ಮೀರಿಸ್ಬೋದು.
ಅದಕ್ಕೆ ಮೀರಿಸ್ಬೋದಾ ಅಂತ?
ಏನ್ ಮೆಸೇಜ್ ಹೇಳಕ್ ಹೊರಟಿದ್ದಾರೆ ಸರ್?
ಸರ್?
ನೀವು ಇಲ್ಲಿ ಏನ್ ಮೆಸೇಜ್ ಹೇಳಕ್ ಹೊರಟಿದ್ದಾರೆ ತರುಣ್ ಸುಧೀರ್?
ಒಂದು ರೈತರುಗಳಿಗೆ ಆ ಸರ್ಕಾರದಿಂದ ಬರೋ ಎಲ್ಲ ಸವಲತ್ತುಗಳನ್ನ ನೀವು ಪಡ್ಕೊಳ್ರಿ, ಎಲ್ಲೋ ಕೇಳ್ರಿ, ರೈತರ ಪರವಾಗಿ ನಿಂತಿದ್ದಾರೆ ಸರ್, ಅಷ್ಟೇ.
ಓಕೆ.
ಇವತ್ತು ಸಹಿತ Black ಅಲ್ಲಿ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀನಿ ಮೂವಿ ನೋಡಕ್ಕೆ. ಜೈ ಡಿ ಬಾಸ್! ಒಂದೇ ಒಂದು ಹೇಳ್ಬೇಕಂತ ಇಷ್ಟಪಡ್ತಾ ಇದ್ದೀನಿ, ಮೂವಿ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಮಾಡ್ತಾರಲ್ಲ ಅಂತ ಜನಕ್ಕೆ ಹೇಳ್ತಾ ಇದ್ದೀನಿ, ನಿಮ್ ನಿಮ್ ಫೋಟೋ ಹಾಕೊಂಡು ಬೇಕಾದ್ರೆ ಕಮೆಂಟ್ಸ್ ಮಾಡಿ. ಬೇರೆ ಹೀರೋಗಳ ಫೋಟೋ ಹಾಕೊಂಡು, ಪ್ಲಸ್ ಯಾವ್ದೋ ಮಗು ಫೋಟೋ ಹಾಕೊಂಡು, ಇಲ್ಲ ಬೇರೆಯವ್ರ ಫೋಟೋ ಹಾಕೊಂಡು ನೆಗೆಟಿವ್ ಕಮೆಂಟ್ಸ್ ಮಾಡೋದನ್ನ ಕಡಿಮೆ ಮಾಡಿ. ಅದರಿಂದ ನಿಮ್ಗೆ ಕೆಟ್ಟಿದೆ ಹೊರತು ಬೇರೆ ಯಾರಿಗೂ ಕೆಟ್ಟದಾಗಲ್ಲ. ಇದನ್ನ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ. ನಾನು ಆ ಕಮೆಂಟ್ ಮಾಡೋರ್ಗೆ ಹೇಳಿದ್ದೀನಿ, ಈ ತರ ನಿಮ್ ಫೋಟೋ ಹಾಕೊಂಡು ಮಾಡಿಬೇಕು ಅಂದ್ರೆ ಬೇರೆ ಹೀರೋಗಳ ಫೋಟೋ ಆಗ್ಲಿ, ಇಲ್ಲ ಬೇರೆ ನಿಮ್ ಫ್ಯಾಮಿಲಿ ಮೆಂಬರ್ ಫೋಟೋ ಆಗ್ಲಿ ಹಾಕೊಂಡು ನೆಗೆಟಿವ್ ಕಮೆಂಟ್ ಮಾಡೋದನ್ನ ಕಡಿಮೆ ಮಾಡಿ. ಅಷ್ಟ್ ಹೇಳಕ್ ಮಾತ್ರ ಇಷ್ಟಪಡ್ತೀನಿ. ಜೈ D boss!
Okay, thank you. ಅಣ್ಣ, ನೀವ್ ಮಾತಾಡ್ತೀರಾ? ಮಾತಾಡಿ.
ಬಾಸೆ.
ಹಾ, ಫಸ್ಟ್ ಸಲ ನೋಡ್ತಿದ್ದೀರಾ ಪಿಕ್ಚರ್ನ?
ಸರ್, ಬಾಸ್, ನಾನು ಮೂರನೇ ಸಾರಿ.
ಮೂರನೇ ಸಲ.
ಮೂರನೇ ಸಾರಿ. ಯಜಮಾನ ನಂತರ
ಬಿಡಿ ಗಿಡಕ.
ಯಜಮಾನ ನಂತರ ಈ ಪಿಕ್ಚರ್ ಬಂದಿರೋದು ಉತ್ತಮ, ಅತ್ಯುತ್ತಮ.
ಓಕೆ.
ಯಜಮಾನ ಫಿಲಮ್ ಬಂದಿತ್ತು, ಅದಾದ ನಂತರ ಈ ಫಿಲಮ್ ಬಂದಿದೆ, ಉತ್ತಮ, ಅತ್ಯುತ್ತಮ. ಇದೇ ತರ ದರ್ಶನ್ ಸಾರು ಇದೇ ತರ ಫಿಲಮ್ ಮಾಡ್ಲಿ, ಇದೇ ತರ ಮಾಡ್ಬೇಕು. ನಾನು ಬಿಟ್ಟು ನಾನು ಬೇರೆ ಏನು ಹೇಳಕ್ಕೆ ಆಸೆ ಪಡ್ತಾ ಇಲ್ಲ.
ಸ್ವಲ್ಪ ಹಿಂದಕ್ಕೆ ಹೋಗಿ.
ಜೈ ಡಿ ಬಾಸ್. ದರ್ಶನ್ ಅವ್ರ ಫಿಲಮ್ ಖಂಡಿತ ಎಲ್ಲಾರು ನೋಡ್ಬೇಕು. ದರ್ಶನ್ ಅವ್ರ ಫಿಲಮ್ ಅಲ್ಲಿ ನಮ್ಮ ಕನ್ನಡದಕ್ಕೆ ಕಣ್ಮಣಿ ಅವರು. ದರ್ಶನ್ ಅವರಿಂದ ಅವ್ರ ಮಾಲಾಶ್ರೀ ಮಗಳನ್ನು ಕೂಡ ಇವಾಗ ಆಕ್ಟ್ ಮಾಡ್ತಾ ಇದ್ದಾರೆ. ಮಾಲಾಶ್ರೀ ಫ್ಯಾನ್ಸ್ಗಳು ನಾವೆಲ್ಲ, ಅದೇ ತರ ಅವ್ರ ಮಗಳು ಫ್ಯಾನ್ಸ್ಗಳು ನಾವ್ ಆಗ್ಬೇಕು. ಜೈ. ಎಲ್ಲಾರು ಕನ್ನಡ ಫಿಲಮ್ ನೋಡ್ಬೇಕು, ಕನ್ನಡನ ಉಳಿಸ್ಬೇಕು, ಕನ್ನಡನ ಬೆಳೆಸ್ಬೇಕು. ಹಂಗೆ ಎಲ್ಲಾರು ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದೀವಿ. ಹೊಸ ವರ್ಷದ ಶುಭಾಶಯ.
ನಾವು ದರ್ಶನ್ ಅವ್ರ ಫಿಲಿಮ್ ಸಂಗೊಳ್ಳಿ ರಾಯಣ್ಣಯಿಂದ ಹಿಡಿದು ಇದುವರೆಗೆ ಯಾವ ಫಿಲ್ಮ್ ಒಂದೂ ಬಿಟ್ಟಿಲ್ಲ, ಎಲ್ಲ ಫಿಲ್ಮ್ ನೋಡಿದೀವಿ. ಆದ್ರೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಏನೇ ಹೇಳಿ, ನನ್ನ ಫಿಲ್ಮ್ ನಾನು ನೋಡೇ ನೋಡ್ತೀನಿ. ಆದ್ರೆ ಮಾತ್ರ ಇಷ್ಟು ದಿನ ಫಿಲ್ಮಲ್ಲಿ ಈ ಕಾಟೇರ ಮೂವಿ ಅಂತ ಬಂದಿದೆಯಲ್ಲ, ಡಿಫ್ರೆಂಟ್ ಆಗಿದೆ. ಯಾಕಂದ್ರೆ ಜನಗಳು ಹೇಳ್ತಾ ಇದ್ರಲ್ಲ, ಯಾರೋ ಕಮೆಂಟ್ ಬ್ಯಾಡ್ ಕಮೆಂಟ್ ಮಾಡೇ ಮಾಡ್ತಾರೆ ಎಲ್ಲ ಫಿಲ್ಮ್ಗಳು. ಆದ್ರೆ ಈ ಫಿಲಿಂ ಮಾತ್ರ ಆದ್ರೆ ಏನ್ ಹೇಳ್ತಾರೆ ಅಂದ್ರೆ ಸಕ್ಕದಾಗಿದೆ ಅಂತ ಹೇಳ್ತಾರಲ್ಲ ಫಿಲ್ಮ್ ನೋಡಿದವರು, ಬೇರೆ ಫ್ಯಾನ್ ಎಲ್ಲ ಬಂದ್ಬಿಟ್ಟು ಡಿ ಬಾಸ್ ಫಿಲ್ಮ್ ನೋಡಿ ಅಂತ ಹೇಳ್ತಾರಲ್ಲ, ಅದು ನನಗೆ ಇಷ್ಟ ಆಯ್ತು. ನಾನು ಇದುವರೆಗೂ ಸಂಗೊಳ್ಳಿ ರಾಯಣ್ಣ ಫಿಲ್ಮ್ ಇಂದ ಇದುವರೆಗೂ ಒಂದು ಫಿಲ್ಮ್ ಬಿಟ್ಟಿಲ್ಲ ಅವ್ರದ್ದು, ಎಲ್ಲ ಫಿಲ್ಮ್ ನೋಡಿದ್ದೀನಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲಿ ರಾಜಾಜಿನಗರದಿಂದ.
ಈಗ 3 ಡೇಸ್ ಆಗಿದೆ kaatera ಮೂವಿ ರಿಲೀಸ್ ಆಗಿ, ಚೆನ್ನಾಗಿದೆ ಅಂತ ಹೇಳ್ತಿದ್ರೆ ಏನ್ ಹೇಳ್ತೀರಾ?
ಹಾ, ಇಲ್ಲ ಇಲ್ಲ, ಯಾಕಂದ್ರೆ ಅವ್ರ ಫಿಲಿಮ್ ಗೊತ್ತಲ್ಲ.
ಸೊ ಇವಾಗ ಡಬಲ್ ಶೇಡ್ ಆಗಿ ಕಾಣಿಸ್ತಾರೆ. ಸೊ ಅದ್ರ ಬಗ್ಗೆ ಏನ್ ನಿಮ್ಮ ಒಪಿನಿಯನ್ ಏನು?
ಹೊಸ ಲುಕ್ ಚೆನ್ನಾಗಿದೆ ಬ್ರೋ, ನೋಡಕ್ ಇದೇ ತರ ಕಂಟೆಂಟ್ ಮೂವಿ ಚೆನ್ನಾಗಿ ಕಾಣಿಸುತ್ತೆ.
ಓಕೆ, ಸೊ ಫಸ್ಟ್ ಲುಕ್ ನೀವು ನೋಡಿದಾಗ ಏನ್ ಅನ್ಸುತ್ತೆ?
ಫಸ್ಟ್ ಲುಕ್ ಚೆನ್ನಾಗೇ ಕಾಣುತ್ತೆ, ಬಟ್ ಸೆಕೆಂಡ್ ಲುಕ್ ಇಂತ ಚೆನ್ನಾಗಿ ಕಾಣುತ್ತೆ.
ಓಕೆ, ಶ್ರುತಿ ಮೇಡಮ್ ಹೆಂಗ್ ಆಕ್ಟಿಂಗ್ ಮಾಡಿದ್ದಾರೆ?
ಚೆನ್ನಾಗಿ ಆಕ್ಟಿಂಗ್ ಮಾಡಿರೋದು, ಒಳ್ಳೆ ಕ್ಯಾರೆಕ್ಟರ್ ನ ಕರೆಕ್ಟ್ ಆಗಿ ಶ್ರುತಿ ಮ್ಯಾಮ್ ಕೊಟ್ಟವ್ರು.
ಓಕೆ, ಹೀರೋಯಿನ್ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿ ಆಕ್ಟಿಂಗ್ ಮಾಡಿದೆ, ಒಳ್ಳೆ ಡ್ಯಾನ್ಸರ್ ಕೂಡ, ಚೆನ್ನಾಗಿ ಡ್ಯಾನ್ಸ್ ಐತೆ, ಸಾಂಗ್ಸ್ ಎಲ್ಲ ಚೆನ್ನಾಗಿ ಹೋಗಿದೆ.
ಹೀರೋಯಿನ್ ಚೆನ್ನಾಗವ್ರ? ಆಗ್ತಾ ಇದೆ kaatera 3 ಡೇಸ್ ಇಂದ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ದರ್ಶನ್ ಮೂವಿ ಎಲ್ಲ ಫುಲ್ ಹೌಸ್ಫುಲ್ ಆಗೋದಲ್ಲ ಬ್ರೋ.